ಎಲ್ಎನ್ ಕರಿಯರ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಜೆಇಎ ಅಡ್ವಾನ್ಸ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಫಲಿತಾಂಶದಲ್ಲಿ ಐತಿಹಾಸಿಕ ಮೈಲಿಗಳನ್ನು ಸಾಧಿಸಿದೆ ಎಲ್ಎನ್ ಕರಿಯರ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಜೆಎಎ ಅಡ್ವಾನ್ಸ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶದಲ್ಲಿ ಅತ್ಯುತ್ತಮ ಐತಿಹಾಸಿಕ ಮೈಲಿಗಳನ್ನು ಪ್ರದರ್ಶಿಸಿದೆ ಒಟ್ಟು ಐದು ವಿದ್ಯಾರ್ಥಿಗಳು ಉನ್ನತ ನೂರು ಶ್ರೇಣಿಯಲ್ಲಿ ಉತ್ತಮ ಸ್ಥಾನವನ್ನು ಗಳಿಸಿದ್ದಾರೆ ವಿದ್ಯಾರ್ಥಿಗಳ ಈ ಯಶಸ್ಸಿನ ಸಾಧನೆಯಲ್ಲಿ ಸಂಸ್ಥೆಯ ಸಮರ್ಪಣೆ ಮತ್ತು ಶ್ರೇಷ್ಠತೆಯು ಒಳಗೊಂಡಿದೆ ಪ್ರತಿಷ್ಠಿತ ಐಐಟಿ ಮದ್ರಾಸ್ ಸಂಸ್ಥೆಯು ಜೆಇಇ ಅಡ್ವಾನ್ಸ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶವನ್ನು ಭಾನುವಾರ ಬಿಡುಗಡೆ ಮಾಡಿದೆ ಪ್ರತಿ ವರ್ಷದಂತೆ ಎಲ್ಎನ್ ಕರಿಯರ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಈ ವರ್ಷವೂ ಅಸಾಧಾರಣ ಫಲಿತಾಂಶದಿಂದ ತನ್ನ ಸಾಮರ್ಥ್ಯವನ್ವಯ ಸಾಬೀತುಪಡಿಸಿದೆ ए आई आर फिफ्टीन शांत थामूर्स रूम ए सागरवी थ्री इयर क्लास रूम एर्टी सिक्स विदीप रेड्डी थ्री इयर क्लास रूम एर थर्टी सेवेन अंकुश गोयल टू इयर क्लास रूम ಐಟಿ ಅಭಿನವ್ ಪಿಜೆ ಫೋರ್ ಇಯರ್ ಕ್ಲಾಸ್ ರೂಮ್ ಹೆಚ್ಚುವರಿ ಹಲವಾರು ವಿದ್ಯಾರ್ಥಿಗಳು ಉನ್ನತ ಐನೂರು ಶ್ರೇಣಿಯಲ್ಲಿ ಸ್ಥಾನ ಗಳಿಸಿರುವುದು ಸಂಸ್ಥೆಯ ಶ್ರೇಷ್ಠ ಸ್ಥಿರತೆಯನ್ನು ತೋರಿಸಿದೆ ವಿದ್ಯಾರ್ಥಿಗಳ ಅದ್ಭುತ ಫಲಿತಾಂಶವು ಅವರ ಕಠಿಣ ಪರಿಶ್ರಮ ನಿರ್ಣಯ ಪೋಷಕರ ಬೆಂಬಲ ಹಾಗೂ ಎಲ್ಎನ್ ಸಂಸ್ಥೆಯ ಅನುಭವಿ ಅಧ್ಯಾಪಕರ ಸ್ವಯಂ ಕೌಶಲ್ಯ ಸಾಮರ್ಥ್ಯವನ್ನು ಪ್ರದರ್ಶಿಸಿದೆ ಶ್ರೀ ಮಹೇಶ್ ಯಾದವ್ ಎಲ್ಎನ್ ಸಂಸ್ಥೆಯ ದಕ್ಷಿಣ ಭಾರತ ವಲಯವು ಮುಖ್ಯಸ್ಥರು ಪೋಷಕರ ಎಲ್ಎನ್ ಸಂಸ್ ಮೇಲಿರುವ ಪೋಷಕರ ನಂಬಿಕೆಗೆ ಮತ್ತು ಎಲ್ಲನ ಅನುಭವಿ ಅಧ್ಯಾಪಕರ ಗಮನಾರ್ಹ ಸಾಧನೆ ಮತ್ತು ಮಾರ್ಗದರ್ಶನಕ್ಕೆ ತನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ವ್ಯಕ್ತಪಡಿಸಿದ್ದಾರೆ ಎಲ್ಎನ್ ಕರಿಯರ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ತನ್ನ ಶೈಕ್ಷಣಿಕ ಶ್ರೇಷ್ಠತೆಯ ನಿರಂತರ ಮಾನದಂಡದಿಂದ ವಿದ್ಯಾರ್ಥಿಗಳನ್ನು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡುತ್ತಿದೆ ಎನ್ ಕರಿಯರ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಅತ್ಯುತ್ತಮ ಶ್ರೇಣಿ ಸಾಧಿಸಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಮನಃಪೂರ್ವಕ ಅಭಿನಂದನೆಯನ್ನು ಮತ್ತು ತುಂಬು ಹೃದಯದ ಆರೈಕೆಯನ್ನು ವ್ಯಕ್ತಪಡಿಸಿದೆ There. hey Shadow Zonal Head of Allen Career Institute, South India Centers. Today, as you, everybody knows that today, JEE Advanced Result is out. And in JEE Advanced Result, when we talk about the nationally, then All India Rank 1 is there with the Allen Career Institute, Ved Lahoti from Allen Kota. And he scored almost highest score of till today in any IIT examinations. That is 355 out of 360. When we talk about the Allen Bangalore, Bangalore, this time we got fantastic result in top 100 we have got 5 students that is what again achievement for us for any other single centers in any single city and also we have got all india rank uh, 15 that is Sean Thomas. That is a Karnataka topper also and Bangalore city topper also. He is with us only. In that, uh, apart from this, in top 500, we have got 15 students. They all are classroom student from Allen Bangalore. I think this uh, all credit uh, is goes to the dedicated team of Allen Career Institute Bangalore and Allen South who has done so, uh, very hard work right from morning to evening with all the kids and definitely the input which the students have given and. They their parents who have supported like anything because until unless the students parents are not supported with us I think this would have not possible so the entire credit is for the students their hard work second that the, the, the teachers mentors who have done fantastically good and finally the parents of all the students they have associated with us thank you so much <laughs> ನನಗಿದಂತೂ ನಮಗೆ ಮತ್ತು ನಮ್ಮ ಫ್ಯಾಮಿಲಿಗೆ ತುಂಬ ಒಂದು ಖುಷಿಯಾದ ಒಂದು ರ್ಯಾಂಕ್ ಯಾಕೆಂದರೆ ನಾನು ಮುಂಚೆ ನಾನು ಆಲಿನ್ ಜಾಯ್ನ್ ಆದಾಗ ಎಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಏನೋ ಎಷ್ಟು ಬರಲಿ ಟಾಪ್ ಫೈವ್ ಹಂಡ್ರೆಡ್ ಟಾಪ್ ತ್ರೀ ಹಂಡ್ರೆಡ್ ಐ ವಾಸ್ ಹ್ಯಾಪಿ ಬಟ್ ಇವಾಗ ಎಷ್ಟೊಂದು ರ್ಯಾಂಕ್ ಬಂದಿರೋದು ಇಟ್ಸ್ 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 ವೆರಿ ಗ್ರೇಟ್ ಇಟ್ಸ್ ಫಸ್ಟ್ ಐ ಹ್ಯಾವ್ ಟು ಥ್ಯಾಂಕ್ ಆಲಿನ್ ಬೆಂಗಳೂರು ಆ್ಯಂಡ್ ಆ್ಯಂಡ್ ಮೈ ಮೈ ಟೀಚರ್ಸ್ ಕುಶಾರ್ ಬಿಕಾಸ್ ಆಫ್ ದಮ್ ದೆ ಬಿಕಾಸ್ ಆಫ್ ದರ್ ಇನ್ವ್ಯಾಲ್ಯುಬಲ್ ಹೆಲ್ಪ್ ಐ ಬಿನ್ ಏಬಲ್ ಟು ಅಚೀವ್ ದಿಸ್ ಆ್ಯಂಡ್ ಆ್ಯಂಡ್ ಮೈ ಪೇರೆಂಟ್ಸ್ ಆಫ್ ಕೋರ್ಸ್ ದೇವ್ ಹೆಲ್ಪ್ ಮೀ ಥ್ರೂ ದಿಸ್ ಜರ್ನಿ ದೇವ್ ಸಪೋರ್ಟೆಡ್ ಮೀ ಥ್ರೂ ದಿ ಎಂಟೈರ್ಟಿ ಆಫ್ ದಿಸ್ ಜರ್ನಿ ಥ್ರೂ ಅಪ್ಸ್ ಆ್ಯಂಡ್ ಡೌನ್ಸ್ ಸೊ ಐಮ್ ವೆರಿ ಗ್ರೇಟ್ಫುಲ್ ಫಾರ್ ಆಲ್ ದಟ್ ಎಲ್ಲರಿಗೂ ನನ್ನ ಹೆಸರು ರಾಘವೇಯ್ಯಂಗಾರ್ ನಾನು ಆ್ಯಲೆನ್ ಕರಿಯರ್ ಇನ್ಸ್ಟಿಟ್ಯೂಟ್ನಲ್ಲಿ ಓದಿ ಓದಿ ಓದುತ್ತೇನೆ ನನಗೆ ಐ ಐ ಟಿ ಜೆ ಇ ಅಡ್ವಾನ್ಸ್ ಎಕ್ಸಾಮಲ್ಲಿ ಮುನ್ನೂರು ತೊಮ್ ತ್ರೀ ಫಾರ್ಟಿ ನೈನ್ ರ್ಯಾಂಕ್ ಸಿಕ್ಕಿದೆ ನನಗೆ ತುಂಬ ಖುಷಿಯಾಗುತ್ತೆ ನಾನು ನನ್ನ ಟೀಚರ್ಸು ಮತ್ತು ಆ್ಯಲೆನ್ ಇನ್ಸ್ಟಿಟ್ಯೂಟ್ನ ತುಂಬ ಧನ್ಯವಾದ ಮಾಡುತ್ತೇನೆ